Kannada ನಾಮಫಲಕ ಕಡ್ಡಾಯಗೊಳಿಸುವಂತೆ ಒತ್ತಾಯಿಸಿ ಬುಧವಾರ ಬೆಂಗಳೂರಿನಲ್ಲಿ ನಡೆದ ಹೋರಾಟದ ವೇಳೆ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಹಾಗೂ ಹೋರಾಟಗಾರರನ್ನು ಬಂಧಿಸಿರುವುದನ್ನು ಖಂಡಿಸಿ ಕರವೇ ಕಾರ್ಯಕರ್ತರಿಂದ ಹುಬ್ಬಳ್ಳಿಯಲ್ಲಿಂದು ಭಾರೀ ಪ್ರತಿಭಟನೆ ನಡೆಸಲಾಯಿತು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಜಮಾವಣೆಗೊಂಡು ನಾರಾಯಣಗೌಡ ಬಣದ ಕರವೇ ಕಾರ್ಯಕರ್ತರು ಹೋರಾಟಗಾರರನ್ನು ಬಂಧಿಸಿರುವುದು ಖಂಡಿಸಿ ಘೋಷಣೆ ಕೂಗಿದರು.
ಕರ್ನಾಟಕ ನಾಡು ನುಡಿ ಹೋರಾಟಕ್ಕೆ ಬೇಕೇ ಬೇಕು. ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ.
ಈ ಕೂಡಲೇ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಹಾಗೂ ಉಳಿದ ಕಾರ್ಯಕರ್ತರನ್ನು ಬೇಷರತ್ ಬಿಡುಗಡೆಗೊಳಿಸಬೇಕು. ಇಲ್ಲದೆ ಹೋದಲ್ಲಿ ಮುಂದೆ ಉಗ್ರ ಹೋರಾಟ ಕೈಗೊಳ್ಳುವುದಾಗಿ ಈ ವೇಳೆ ಅವರು ಎಚ್ಚರಿಸಿದರು. ಜೊತೆಗೆ ನಗರದ ತಹಶೀಲ್ದಾರ್ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಿದ ಕಾರ್ಯಕರ್ತರು ತಹಶೀಲ್ದಾರ್ ಮೂಲಕ ಸಿಎಂಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಪ್ರತಿಭಟನಾ ನಿರತರು ಕೂಡ ಹೇಳಿದ್ದು ಹೀಗೆ.
ಕನ್ನಡ ಪರ ಹೋರಾಟಗಾರರಾದಂಥ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರು ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳನ್ನು ಡಿಸೆಂಬರ್ 27ರಂದು ಏನು ನಾವು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಬಂಧನಗೊಳಿಸಿ ಅವರನ್ನು ಕಸ್ಟಡಿಗೆ ತಗೊಂಡು ಪರಪ್ಪನ ಅಗ್ರಹಾರಕ್ಕೆ ಹಾಕಿದ್ದಾರೆ. ಆದರೆ ಅದು ಖಂಡನೀಯ. ಈ ಕೂಡಲೇ ಅವರನ್ನು ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಮೊನ್ನೆ ಡಿಸೆಂಬರ್ 27 ಆದಂಥ ಘಟನೆ ಅದು ಯಾವುದೂ ಅಲ್ಲ, ಇನ್ನೂ ಉಗ್ರ ಸ್ವರೂಪವಾದ ಹೋರಾಟವನ್ನು ಮಾಡಿ ಏನಾದರೂ ಅಹಿತಕರ ಘಟನೆಗಳು ನಡೆದರೆ ಅದಕ್ಕೆ ಸರ್ಕಾರ ಹೊಣೆ ಆಗುತ್ತೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೇವೆ.
ಇವತ್ತು ನಾವು ಈ ಅಂಬೇಡ್ಕರ್ ಸರ್ಕಲ್ನಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರನ್ನು ಬಂಧಿಸಲ್ಪಟ್ಟಂಥ ವಿಷಯವಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ನಡೆಯಬೇಕಾದಂಥ ಉಗ್ರ ಹೋರಾಟದ ಒಂದು ಸನ್ನಿವೇಶವನ್ನು ನಾವು ಈ ತಹಸೀಲ್ದಾರ್ಗೆ ತಿಳಿಸುವ ಮುಖಾಂತರ ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸುವುದಕ್ಕೋಸ್ಕರ ನಾವು ಇಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ನಾನು ಹುಬ್ಬಳ್ಳಿ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷ ಮಾತಾಡ್ತಾ ಇರೋದು. ನೋಡಿ, ನಾರಾಯಣ ಗೌಡ್ರನ್ನ ಬಿಡದೇ ಇದ್ದರೆ ಉಗ್ರ ಹೋರಾಟ ಮಾಡೋಕೆ ನಾವು ರೆಡಿ ಇದ್ದೇವೆ. ನಾವು ಗಂಡ್ಮಕ್ಳು ಟೀಮ್ ಎಲ್ಲ ಬಿಡ್ತೇವೆ, ಹೆಣ್ಮಕ್ಳೆಲ್ಲ ಸೇರಿ ಉಗ್ರ ಹೋರಾಟ ಮಾಡ್ತೇವೆ. ನಾವು ಕನ್ನಡ ಪರವಾಗಿ ಹೋರಾಟಕತ್ತೇವೆ. ಯಾರ ಆಸ್ತಿ ಅಡವು ಹಾಳು ಮಾಡ್ಬೇಕಂತ ನಮ್ಗೆ ಯಾವ ಉದ್ದೇಶನೇ ಇಲ್ಲ. ನಾವು ಕನ್ನಡ ಪರವಾಗಿ ಹೋರಾಟ, ನೀರು ನಾಡು ನುಡಿಗೋಸ್ಕರ ಹೋರಾಡ್ತೇವೆ. ಆದರೆ ಈ ನಮ್ಮ ಪದಾಧಿಕಾರಿಗಳನ್ನ ಮತ್ತು ನಾರಾಯಣ ಗೌಡ್ರನ್ನ ಬಿಡದೇ ಇದ್ದರೆ ನಾವೆಲ್ಲ ಲೇಡೀಸ್ ಸೇರಿ ಉಗ್ರ ಹೋರಾಟ ಮಾಡ್ತೇವೆ. ಜೈಲ್ಗೆ ಹೋಗೋಕ್ಕೂ ರೆಡಿ ಇದ್ದೇವೆ. ರಕ್ತಪಾತ ಆದ್ರೂ ಪರವಾಗಿಲ್ಲ, ನಾವು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೇವೆ.
ಇನ್ನು ಪ್ರತಿಭಟನೆಯಲ್ಲಿ ಚಂದ್ರಶೇಖರ್, ಮೊಹಮ್ಮದ್ ಸಾಬ್ ನದಾಫ್, ಕಲ್ಲಪ್ಪ ಹರ್ಕುನಿ, ಎಸ್ಪಿ ಸಿದ್ದಾಪುರ, ಸಂಗೀತಾ ಪಾಟೀಲ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. 9 live news Hubballi.